ಗ್ರಾಮದೊಳಗೆ ಎಂಟ್ರಿಕೊಟ್ಟ ಭೀಮಾ. ಗ್ರಾಮದೊಳಗೆಲ್ಲ ನಿಧಾನವಾಗಿ ಸಾಗಿದ ದೈತ್ಯಾಕಾರದ ಗಜ. ವಾಸದ ಮನೆಗಳ ಮುಂದೆಲ್ಲ ಓಡಾಡಿದ ಒಂಟಿ ಸಲಗ. ಹಾಸನ ಜಿಲ್ಲೆ ಬೇಲೂರು ತಾಲೂಕಿನ ಬೇಕೋಡು ಗ್ರಾಮದಲ್ಲಿ ಘಟನೆ. ಸಕಲೇಶಪುರ ಆಲೂರು ಭಾಗದಿಂದ ಬೇಲೂರು ಭಾಗಕ್ಕೆ ಬಂದಿರುವ ಭೀಮಾ ಒಂಟಿ ಸಲಗ ಕಂಡು ಭಯಭೀತರಾದ ಗ್ರಾಮಸ್ಥರು. ಬೇಕೋಡು ಗ್ರಾಮದಲ್ಲಿರುವ ಕೋಡಿಮಠ ಸರ್ಕಾರಿ ಶಾಲೆಯ ಬಳಿ ಕೆಲಕಾಲ ನಿಂತು ಸಾಗಿದ ಭೀಮಾ. ರಸ್ತೆಯಲ್ಲಿ ಕಾರಿಗೆ ಅಡ್ಡಲಾಗಿ ಬಂದ ಒಂಟಿ ಸಲಗ. ಭೀಮಾ ರಸ್ತೆಯಲ್ಲಿ ಬರುತ್ತಿದ್ದಂತೆ ಆತಂಕದಿಂದ ಕಾರನ್ನ ರಿವರ್ಸ್ ತೆಗೆದುಕೊಂಡ ಚಾಲಕ. ಗ್ರಾಮ ರಸ್ತೆಯಲ್ಲೆಲ್ಲ ಅಡ್ಡಾಡಿ ಅರಣ್ಯದೊಳಗೆ ಹೋದ ಒಂಟಿ ಸಲಗ. ಭೀಮನ ಎಂಟ್ರಿಯಿಂದ ಬಿಕ್ಕೋಡು ಹಾಗೂ ಸುತ್ತಮುತ್ತಲ ಗ್ರಾಮದ ಜನರಲ್ಲಿ ಹೆಚ್ಚಿದ ಆತಂಕ. ಬೇಲೂರು ಭಾಗದಲ್ಲಿ ಹೆಚ್ಚಿರುವ ಕಾಡಾನೆಗಳ ಉಪಟಳ. ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿಯದ ಸರ್ಕಾರ ಹಾಗೂ ಅರಣ್ಯ ಇಲಾಖೆ ವಿರುದ್ಧ ಹಿಡಿಶಾಪ ಹಾಕುತ್ತಿರುವ ಕಾಡಾನೆಗಳ ಪೀಡಿತ ಪ್ರದೇಶದ ಜನ.
ಈಗಲ್ಲ, ಆಗ್ಲಿಂದ ಆಗ್ಲಿಂದ ನಿಂತೈತೆ. ಇಲ್ಲಿ ತನಕ ಬಂದೋಯ್ತು.
ಈಗ ಇಲ್ಲೇ ಬರ್ತೈತೆ ಒಳ್ಳೆ. ಆ ಹೋಗ್ಬೋದು, ಏನ್ ಮಾಡಲ್ಲ ಅದೇನು.
ಬರ್ರಿ ಇತ್ಲ ಬರ್ರಿ, ಏ ಇತ್ಲ ಬರ್ರ ರೀ. ನೀವು ಬನ್ನಿ ಇತ್ಲಾಗೆ. ಅದ್ ಹೇಳಿದ್ಮೇಲೆ ಹೋಗುತ್ತೆ ಬನ್ನಿ.
ಈ ಕಡೆ ಬಾರಮ್ಮ.
ಹೋಯ್ತು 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 ಆ ಕಡೆಗೆ ಹೋಯ್ತು. ಹಾ, ಇನ್ನೊಂದಿದೆ ಆ ಕಡೆ, ಪಕ್ಕದಲ್ಲಿ ಒಂದಿದೆ.
ಓ, ಮದ್ದಲ್ಲಿ ಬುದ್ಧಿ.
ಮದದಾಗೈತೆ ಅಂತ ಹೇಳ್ರಿ.
ಹಾಂ ಹಾಂ ಹಾಂ.
ರಾತ್ರಿ ಜಗಳ ಆಡಿತಿದೆ.